ವಾಹನಗಳ ಬಿಡಿಭಾಗಗಳ ದರದ ಜಿಎಸ್ಟಿ ಮತ್ತು ತೆರಿಗೆ ಹೆಚ್ಚಾಗಿರುವ ಹಿನ್ನೆಲೆ ಜೆಸಿಬಿ ಮತ್ತು ಟ್ರ್ಯಾಕ್ಟರ್ಗಳ ಬಾಡಿಗೆ ದರಗಳಲ್ಲಿ ಬದಲಾವಣೆ ಮಾಡಲಾಗಿದೆ ಎಂದು Davanagere ಜೆಸಿಬಿ ಮತ್ತು ಟ್ರ್ಯಾಕ್ಟರ್ ಮಾಲೀಕರ ಸಂಘದ ಸದಸ್ಯ ಬಿಜಿ ಸಂತೋಷ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜೆಸಿಬಿ ಮತ್ತು ಟ್ರ್ಯಾಕ್ಟರ್ಗಳ ಗ್ರೀಸ್, ಆಯಿಲ್, ಟೈರ್ ಸೇರಿದಂತೆ ಇತರೆ ಬಿಡಿಭಾಗಗಳ ಜಿಎಸ್ಟಿ ಮತ್ತು ತೆರಿಗೆ ಪಾವತಿ ಪ್ರತಿ ಹಂತದಲ್ಲೂ ಹೆಚ್ಚಾಗಿರುವುದರಿಂದ ಜೆಸಿಬಿ ಮತ್ತು ಟ್ರ್ಯಾಕ್ಟರ್ಗಳ ಬಾಡಿಗೆ ದರವನ್ನು ಹೆಚ್ಚು ಮಾಡಲಾಗಿದೆ. ಜೆಸಿಬಿ ಕನಿಷ್ಠ ಮೂರು ಗಂಟೆಗೆ ಮೂರು ಸಾವಿರದ ಆರುನೂರು ರೂಪಾಯಿ ಹಾಗೂ ಟ್ರ್ಯಾಕ್ಟರ್ ಬಾಡಿಗೆ ಕನಿಷ್ಠ ಮೂರು ಸಾವಿರದ ಮುನ್ನೂರು ರುಗಳನ್ನು ನಿಗದಿ ಮಾಡಲಾಗಿದೆ ಎಂದರು. ಈ ದರವು ಜನವರಿ ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಅನ್ವಯವಾಗಲಿದ್ದು, ಸಾರ್ವಜನಿಕರು, ಬಿಲ್ಡಿಂಗ್ ಇಂಜಿನಿಯರ್, ಡೆವಲಪರ್ಸ್ ಮತ್ತು ಮಹಾನಗರ ಪಾಲಿಕೆ ಗುತ್ತಿಗೆದಾರರು ಸಹಕರಿಸುವಂತೆ ಮನವಿ ಮಾಡಿದರು. ಸುದ್ದಿಗೋಷ್ಠಿಯಲ್ಲಿ ಸುರೇಶ್, ಮಹಬೂಬ್ ಖಾನ್, ಯಾಸಿನ್, ರವಿ ಶಾಮನೂರು, ಸಂದೀಪ್ ಇದ್ದರು.
ಈಗ ಅವಾಗ ಅವಾಗಿಂದ ಏಳ್ನೂರು ರೂಪಾಯಿ ಇದ್ದರೂ ಇದೇ ರೇಟೇ ಇತ್ತು ಡೀಸೆಲ್ಲು. ಒಂಬೈ ಎಂಟುನೂರು ರೂಪಾಯಿ ಮಾಡಿದ್ರು ಇದೇ ರೇಟೇ ಇತ್ತು. ಈಗ ಒಂಬೈನೂರು ರೂಪಾಯಿ ಮಾಡಿದ್ರು ಇದೇ ರೇಟೇ ಇದೆ, ನಮಗೆ ಗಿಟ್ತಾ ಇಲ್ಲ. ಹಂಗಾಗಿ ಈಗ ನಾವು ಸಾವಿರದ ಇನ್ನೂರು ರೂಪಾಯಿ ಒಂದು ಗಂಟೆಗೆ ಕೊಡಲಿ ಅಂತ ಕೇಳ್ಕೊಂಡು ಎಲ್ಲ ನಮ್ಮ ಜೆ ಸಿ ಬಿ ಮಾಲೀಕರು ಎಲ್ಲ ಮಾತಾಡ್ಕೊಂಡು ಎಲ್ಲರೂ ಸೇರಿ ಒಂದು ಒಗ್ಗಟ್ಟಾಗಿ ಮಾಡೋಣ, ಒಂದು ಏನೋ ಒಂದು. ಯಾಕಂದ್ರೆ ನಾವು ನಾವು ದುಡ್ದಿರೋದು ಬರೀ ಜೆ ಸಿ ಬಿ ಡ್ರೈವರ್ಗೆ ಮತ್ತು ಸ್ಪೇರ್ಗಳಿಗೆ ಕಂತು ಕಟ್ಟೋಕ್ಕಾಗಲ್ಲ. ಎಷ್ಟೋ ಜನ ನಾವು ಹೊಲಗಳು ಮಾರಿ ನಾವು ಕಂತು ಕಟ್ಟಿದ್ದಾರೆ ಕೆಲವರು. ಯಾಕಂದರೆ ಅದೇ ಒಂದು ನಾವು ಅದೇ ವೃತ್ತಿಯಲ್ಲೇ ಇರೋದ್ರಿಂದ ಇಪ್ಪತ್ತು ವರ್ಷ ಆಯ್ತು ಈ ದಂಧೆ ಮಾಡಕತ್ತು ನಾನು. ಹಾಗಾಗಿ ಜೆ ಸಿ ಬಿ ಭಾಳ ಕಮ್ಮಿ ರೇಟ್ ಆಗಿರೋದ್ರಿಂದ ಸಾವಿರದ ಇನ್ನೂರು ರೂಪಾಯಿ ಮಾಡಿದ್ವಿ. ಟ್ಯಾಕ್ಟ್ರಿ ಬಾಡಿಗೆ ಟ್ಯಾಕ್ಟ್ರಿ ಬಾಡಿಗೆ ಸಹ ಸಹ ಮೂರು ಸಾವಿರದ ಮುನ್ನೂರು ರೂಪಾಯಿ ಬ ದಿನ ಬಾಡಿಗೆ ಇದು ಮಾಡ್ತಿದ್ದೇವೆ. ಡೋಜರು ಸಾವಿರದ ನಾನ್ನೂರು ರೂಪಾಯಿ ಮಾಡ್ತಾಯಿದ್ದೀವಿ. ಟಾ ಇದೇ ಜೆ ಸಿ ಬಿನೇ ಡೋಸಿಂಗ್ ಕಳಿಸಿದರೆ ಸಾವಿರದ ಆರುನೂರು ರೂಪಾಯಿ ಕೊಡಿರಿ ಅಂತ ಕೇಳ್ತಾಯಿದ್ದೀವಿ. ಹಾಗಾಗಿ ನಾವೆಲ್ಲರೂ ಸೇರಿ ಸಹ ಮಾಲೀಕರು ಇಡೀ ಇಡೀ ಜಿಲ್ಲಾದ್ಯಂತ ಮಾಲೀಕರು, ಜೆ ಸಿ ಬಿ ಮಾಲೀಕರು ಜಿಲ್ಲಾದ್ಯಂತ ಎಲ್ಲರೂ ಸಹ ಒಗ್ಗೂಡಿ ನಾವೇನೋ ಒಂದು ಒಗ್ಗಟ್ಟಾಗಿ ಒಂದು ಸಂಘ ಮಾಡಿದರೆ ಎಲ್ಲರಿಗೆ ಅನುಕೂಲ ಆಗುತ್ತೆ. ನಾವು ಗ್ರಾಹಕರಿಗೆ ತೊಂದರೆ ಆಗಲಿಲ್ದಂಗೆ ನಾವು ಸಹಕರಿಸಿ ಕೆಲಸ ಮಾಡಿಕೊಡೋಣ ಅಂತ ಕೇಳ್ಕೊಳ್ತೇವೆ.
ಜೆ ಸಿ ಬಿಗಳದ್ದು ಕೆಲವು ಪಾರ್ಟ್ಸ್ ಮತ್ತು ತುಂಬ ಹೆಚ್ಚು ಖರ್ಚುಗಳು ಖರ್ಚು ವೆಚ್ಚ ತುಂಬ ಇದೆ. ಹಾಗಾಗಿ ಈಗ ನಮಗೆ ಕೊಡ್ತಕ್ಕಂಥ ರೆಂಟು ತುಂಬ ಕಮ್ಮಿ ಆಗ್ತಾಯಿದೆ. ಯಾವ ಒಂದು ಮಟ್ಟದಲ್ಲೂ ನಮಗೆ ಇದರಲ್ಲಿ ಗಿಟ್ತಾ ಇಲ್ಲ. ಹಾಗಾಗಿ ಆಮೇಲೆ ಪ್ರತಿಯೊಂದು ಬಿಡಿ ಭಾಗಗಳು ಕೂಡ ಸಾಕಷ್ಟು ಅದ್ರ ಮೇಲೆ ಜಿ ಎಸ್ ಟಿ ಇದೆ, ತದನಂತರ ಅದು ಹೆಚ್ಚು ರೇಟ್ಗಳ ಕೊಡ್ತಾ ಇದ್ದಾರೆ. ಹಾಗಾಗಿ ನಮಗೆ ವರ್ಕೌಟ್ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಂದು ಸಂಘ ಮಾಡಿಕೊಂಡು ಈಗ ದರನ ಹೆಚ್ಚಿಗೆ ಮಾಡಬೇಕು ಅಂತೇಳಿ ನಮ್ಮದು ಇದು ಮಾಡ್ತಾಯಿದ್ದೀವಿ ಸರ್, ಹೋರಾಟ ಮಾಡ್ತಾಯಿದ್ದೀವಿ ಸರ್. ಇದಕ್ಕೆ ಸಂಬಂಧಪಟ್ಟ ಎಲ್ಲ ಮಾಲೀಕರು ಆಗ್ಬೋದು, ಗುತ್ತಿಗೆ ಸರ್ಕಾರಿ ಗುತ್ತಿಗೆದಾರರಾಗಿರ್ಬೋದು ಮತ್ತು ಇಂಜಿನಿಯರ್ಸ್ ಆಗಿರ್ಬೋದು, ಇದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಬಳಸ್ತಕ್ಕಂಥ ಜೆ ಸಿ ಬಿ ಗ್ರಾಹಕರಿಗೆ ನಾವು ಎಲ್ಲ ನಮ್ಮ ಸಂಘದಿಂದ ಎಲ್ಲರಿಗೂ ಅವರಿಗೆ ಮನವಿ ಮಾಡ್ಕೋತಾ ಇದ್ದೀವಿ. ನಮಗೆ ಈ ಇತ್ತೀಚಿನ ದಿನಗಳಲ್ಲಿ ಒಂದು ಗಂಟೆಗೆ ಒಂಬೈನೂರು ರೂಪಾಯಿ ಕೊಡ್ತಾಯಿದ್ದರು. ಈಗ ಅದರ ದರನ ಸಾವಿರದ ಇನ್ನೂರು ರೂಪಾಯಿ ಮಾಡ್ತಾಯಿದ್ದೀವಿ ಒಂದು ಗಂಟೆಗೆ. ಎರಡನೇದಾಗಿ ನಮಗೆ ಡೋಸಿಂಗ್ ಅಂತ ಬರುತ್ತೆ, ಮಣ್ಣು ದೊಬ್ಬಲಿಕ್ಕೆ ಡೋಸಿಂಗು, ಅದು ಬಂದ್ಬಿಟ್ಟು ಗಂಟೆಗೆ ಸಾವಿರದ ನಾನ್ನೂರು ರೂಪಾಯಿ ಮಾಡ್ತಾಯಿದ್ದೀವಿ.
ಡೋಜರ್ ಡೋಜರ್.
ಎರಡನೇದು
ಮೊದಲು ಎಷ್ಟಿತ್ತು ರೀ ಡೋಸಿಂಗ್ ಇದು?
ಸರ್, ಸಾವಿರದ ಸಾವಿರದ ನೂರು ರೂಪಾಯಿ ಕೊಡೋರು ಸರ್ ಫಸ್ಟು, ಈಗ ಸಾವಿರದ ನಾನ್ನೂರು ರೂಪಾಯಿ ಮಾಡ್ತಾಯಿದ್ದೀವಿ.